ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Ram Mandir ವಿಚಾರ ವಿಪಕ್ಷಗಳಿಗೆ ಬಿಸಿ ತುಪ್ಪ ಆಯ್ತಾ? ಮಂದಿರ ಉದ್ಘಾಟನೆ Congress ಅನ್ನ ಅಡಕತ್ತರಿಯಲ್ಲಿ ಸಿಕ್ಕಾಕ್ಸಿದೆಯಾ? Ayodhya ಗೆ ನಾವು ಬರಲ್ಲ ಅಂತ ಕಮ್ಯುನಿಸ್ಟರು ಹೇಳಿದ್ರ ಮರ್ಮ ಏನು? Ram Mandir ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ, BJP, ವಿಪಕ್ಷಗಳು, ಏನಿದು ರಾಮ ರಾಜಕೀಯ? ಸ್ನೇಹಿತರೆ, Ayodhya ಯ ಶ್ರೀ Ram Mandir ಉದ್ಘಾಟನೆಗೆ ದಿನಗಣನೆ ಆರಂಭ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದಲ್ಲಿ ಹಿಂದೂಗಳ ಪಾಲಿನ ಆರಾಧ್ಯ ದೈವ ಶ್ರೀರಾಮ ಅವರ ಪ್ರಾಣ ಪ್ರತಿಷ್ಠಾಪನೆಯಾಗತ್ತೆ. ಇದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಕ್ರೀಡಾಪಟುಗಳು, ಸಿನಿಮಾ ನಟರು, ಧಾರ್ಮಿಕ ಗುರುಗಳು, ವಿವಿಧ ಕ್ಷೇತ್ರಗಳ ಸಾಧಕರು, ರಾಮ ಭಕ್ತರು, ಹೀಗೆ ಎಲ್ಲರಿಗೂ ಆಮಂತ್ರಣ ಕೊಡಲಾಗಿದೆ. ಈ ನಡುವೆ ವಿಪಕ್ಷ ನಾಯಕರಿಗೂ ಕೂಡ Ram Mandir ಉದ್ಘಾಟನೆಗೆ Ram Mandir ನಿರ್ಮಾಣ ಟ್ರಸ್ಟ್ ಆಮಂತ್ರಣ ಕೊಟ್ಟಿದೆ. ಆದರೆ ಇದಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗಿದ್ದು, ಇದು ಹಲವು ಲೆಕ್ಕಾಚಾರ ಹಾಗೂ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಮಂದಿರಕ್ಕೆ ಹೋಗಲ್ಲ ಎಂದ ಕಮ್ಯುನಿಸ್ಟರು, ಅಡಕತ್ತರಿಯಲ್ಲಿ ಸಿಲುಕಿದೆ Congress. ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಹಲವು ವಿಪಕ್ಷ ನಾಯಕರಿಗೆ ಆಮಂತ್ರಣ ಕೊಡಲಾಗಿದೆ. Congress ನ Sonia Gandhi, Mallikarjuna Kharge, ಕಮ್ಯುನಿಸ್ಟ್ ಲೀಡರ್ Sitaram Yechury, ಮಾಜಿ ಪ್ರಧಾನಿ Devegowda ರು, ಮಾಜಿ ರಾಷ್ಟ್ರಪತಿ Ramnath Kovind, ಮಾಜಿ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್, ಹೀಗೆ ಸುಮಾರು ಆರು ಸಾವಿರ ಅತಿಥಿಗಳಿಗೆ ಇನ್ವಿಟೇಷನ್ ಕೊಡಲಾಗಿದೆ. ಆದರೆ ಎಲ್ಲರೂ ಕೂಡ ಇದಕ್ಕೆ ಅಟೆಂಡ್ ಆಗೋಕೆ ಒಪ್ಪಿಲ್ಲ. Congress ಗೊಂದಲಕ್ಕೆ ಸಿಕ್ಕಾಕೊಂಡಿದೆ. ಅವರ ಕಥೆ ನೋಡೋಕ್ಕೂ ಮುಂಚೆ ಕಮ್ಯುನಿಸ್ಟರು ಕೊಟ್ಟಿರೋ ಹೇಳಿಕೆ ಏನು ಅಂತ ನಿಮಗೆ ತೋರಿಸ್ತೀವಿ ನೋಡಿ. Ram Mandir ಉದ್ಘಾಟನೆ ಕುರಿತಂತೆ ಮಾತನಾಡಿರುವ ಸಿಪಿಎಂನ ಬೃಂದಾ ಕಾರಟ್, Ayodhya ಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ನಾವು ಹೋಗೋದಿಲ್ಲ, ನಮಗೆ ಧಾರ್ಮಿಕ ನಂಬಿಕೆಗಳ ಮೇಲೆ ಗೌರವ ಇದೆ, ಆದರೆ ಅದನ್ನು ರಾಜಕೀಯ ಮಾಡೋಕೆ ಇಷ್ಟ ಇಲ್ಲ, ಆ ಕಾರ್ಯಕ್ರಮಕ್ಕೆ ನಾವು ಮತ್ತು ನಮ್ಮ ಪಕ್ಷ ವಿಸಿಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಸಿಪಿಎಂನ ಜನರಲ್ ಸೆಕ್ರೆಟರಿ Sitaram Yechury ಕೂಡ ನಾನು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಎಂದಿನಂತೆ ಎಡಪಕ್ಷಗಳು ತಮ್ಮ ಸಿದ್ಧಾಂತದಲ್ಲಿ ರಾಜಿ ಆಗಲ್ಲ ಅನ್ನೋದನ್ನ ಮತ್ತೊಮ್ಮೆ ತೋರಿಸಿದೆ. ಯಾಕಂದ್ರೆ ಕಮ್ಯುನಿಸ್ಟರು ಹಿಂಗೆ ಇವರು, ಅವ್ರು ಏನಾದರೂ ಕೂಡ ಅವರು ಬದಲಾಗೋದಿಲ್ಲ, ಅವರ ಸಿದ್ಧಾಂತಗಳಲ್ಲಿ ಅವ್ರು ಯಾವುದೇ ರೀತಿ ಮಾರ್ಪಾಡುಗಳನ್ನು ಮಾಡ್ಕೊಳ್ಳಲ್ಲ. ಈ ಹಿಂದೆ ಯು ಪಿ ಎ ಸರ್ಕಾರಕ್ಕೆ ಬೆಂಬಲ ಕೊಟ್ಟಾಗಲೂ ನಾವು ಸರ್ಕಾರದ ಒಳಗೆ ಪಾಲ್ಗೊಳ್ಳಲ್ಲ, ಪಾಲ್ಗೊಂಡ್ರೆ ಸರಿಯಾಗೋದಿಲ್ಲ, ನಮ್ಮದು ಸಿದ್ಧಾಂತಗಳನ್ನು ಜಾರಿಗೊಳಿಸೋಕ್ಕಾಗಲ್ಲ, ಔಟ್ಸೈಡಿಂದ ಸಪೋರ್ಟ್ ಮಾಡ್ತೀವಿ ಅಂತ ಕೂತ್ಕೊಂಡಿದ್ರು. ಮಿನಿಸ್ಟರ್ಗಳಾಗೋದಾಗಿತ್ತು ಒಂದಷ್ಟು ಜನ, ಆಗಿಲ್ಲ. ಅದಕ್ಕಿಂತ ಹಿಂದೆ Devegowda ರ ಬದಲಿಗೆ ಜ್ಯೋತಿ ಬಸು ಅವರಿಗೆ, ಕಮ್ಯುನಿಸ್ಟು, ಬೆಂಗಾಲಿ ಕಮ್ಯುನಿಸ್ಟ್, ಅವರಿಗೆ ಪಿ ಎಂ ಆಗೋ ಆಪರ್ಚುನಿಟಿ ಬಂದಿತ್ತು. ಏ ನಮಗೆ ಪೂರ್ಣ ಬಹುಮತ ಇಲ್ಲ, ನಾವು ಬೇಕಾದ್ರೆ ಔಟ್ಸೈಡಿಂದ ಸಪೋರ್ಟ್ ಕೊಡ್ತೀವಿ, ನಮ್ಮವ್ರು ಯಾರು ಪಿ ಎಂ ಆಗಲ್ಲ, ಯಾಕಂದರೆ ಪಿ ಎಂ ಆದರೆ ನಮ್ಮ ಸಿದ್ಧಾಂತ ಜಾರಿಗೊಳಿಸಬೇಕಾಗತ್ತೆ, ಅದಕ್ಕೆ ನಮ್ಗೆ ಸಪೋರ್ಟ್ ಇಲ್ಲ ಅಂಥೇಳಿ ಆ ಐತಿಹಾಸಿಕ ಅವಕಾಶವನ್ನು ಕಳ್ಕೊಂಡು ಐತಿಹಾಸಿಕ ಬ್ಲಂಡರನ್ನು ಮಾಡಿದವರು ಇದೇ ಕಮ್ಯುನಿಸ್ಟ್ರು. ಇವಾಗಲೂ ಕೂಡ ಅಷ್ಟೇ ಕ್ಲಿಯರ್ ಕಟ್ಟಾಗಿ ಯಾರು ಏನು ಬೈಕೊಂಡ್ರೆ ಬೈಕೊಳ್ಳಿ, ನಮಗೂ ಈ ಸಿದ್ಧಾಂತಕ್ಕೆ ಆಗಿ ಬರಲ್ಲ, ನಾವು ಬರಲ್ಲ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ Congress ನ ನಡೆ ಇದೆಯಲ್ಲ, ಅವ್ರದ್ದೀಗ ಫಜೀತಿ ದೊಡ್ಡ ಗೊಂದಲದಲ್ಲಿ ಸಿಕ್ಕಾಕೊಂಡಿರೋದು. Congress ಗೊಂದಲದಲ್ಲೇ ಇದ್ರೂ ಶೀಘ್ರದಲ್ಲೇ ಇದಕ್ಕೆ ಭಾಗಿಯಾಗ್ತೀವಿ ಅಥವಾ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡಲೇಬೇಕಾಗತ್ತೆ. ಒಂದು ವೇಳೆ Congress Ram Mandir ಉದ್ಘಾಟನೆಗೆ ಭೇಟಿ ಕೊಟ್ಟರೂ ಕಷ್ಟ ಆಗತ್ತೆ, ಕೊಡದೆ ಇದ್ರೂ ಕಷ್ಟ ಆಗತ್ತೆ Congress ನ ಪರಿಸ್ಥಿತಿ. ಅದರಲ್ಲೂ ಡಿಲೇ ಮಾಡಿದಷ್ಟು ಲಾಕ್ ಆಗೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಏನು ಕಾರಣ ಗೊತ್ತಾ? Ram Mandir ವಿಚಾರದಲ್ಲಿ ಈ ಹಿಂದಿನಿಂದಲೂ Congress ನ ದ್ವಂದ್ವ ನಿಲುವು ಮತ್ತು Ram Mandir ವಿಚಾರದಲ್ಲಿ BJP ಇದುವರೆಗೂ ಮಾಡಿಕೊಂಡು ಬಂದಿರುವಂತ ತನ್ನ ರಾಷ್ಟ್ರಮಟ್ಟದ ಪಾಲಿಟಿಕ್ಸ್ ಎರಡೂ ಕೂಡ ಇದಕ್ಕೆ ಕಾರಣ. ಹಾಗಿದ್ರೆ Congress ಏನ್ ನಿಲುವನ್ನ ಹೊಂದಿತ್ತು ಸ್ನೇಹಿತರೆ? ನೆಹರು ಕಾಲದಿಂದಲೂ ದೇಶದಲ್ಲಿ ಮಂದಿರ ಮಸೀದಿ ವಿವಾದ ಬಂದಾಗ Congress ಹೆಚ್ಚಿನ ಸಲ ತಟಸ್ಥವಾಗಿ ಉಳ್ಕೊಂಡಿದೆಯಾದರೂ ಕೂಡ ಕೆಲವೊಂದು ಸಲ Congress ನಾಯಕರ ನಡೆಗಳು ಮಂದಿರ ವಿರೋಧಿ ಅಂತ ಹೇಳುವಷ್ಟರ ಮಟ್ಟಿಗೆ ಸೈಡ್ ತಗೊಂಡಿದ್ರು Congress ನವರು. ಗುಜರಾತ್ನ ಸೋಮನಾಥ ಟೆಂಪಲ್ಗೆ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ವಿಸಿಟ್ ಮಾಡೋಕೆ ನಿರ್ಧಾರ ಮಾಡಿದಾಗ ನೆಹರು ಇದನ್ನ ಅಪೋಸ್ ಮಾಡಿದ್ರು. ಇನ್ನು ಇಂದಿರಾ ಗಾಂಧಿ ಟೈಮ್ನಲ್ಲಿ ಸಂವಿಧಾನಕ್ಕೆ ಜಾತ್ಯತೀತ ಪದ ಸೇರಿಸಿದ್ದನ್ನ ಅವತ್ತಿನ ಬಲಪಂಥೀಯವಾದಿಗಳು ಇಲ್ಲಿನ ಬಹುಸಂಖ್ಯಾತರ ವಿರುದ್ಧದ ಕ್ರಮ ಅಂತ ವಿಶ್ಲೇಷಣೆ ಮಾಡಿದ್ರು. ಸೊ ಅಲ್ಲಿ ತನಕ Congress ಒಂಥರ ಬ್ಯಾಲೆನ್ಸಿಂಗ್ ಗೇಮ್ ಆಡ್ತಾ ಇತ್ತು, ಹಗ್ಗದ ಮೇಲೆ ನಡೆಯೋ ಥರ ಒಂಚೂರು ಅವ್ರನ್ನ ಓಲೈಸ್ಕೊಂಡು ಒಂಚೂರು ಇವ್ರನ್ನ ಓಲೈಸ್ಕೊಂಡು, ಹೆಚ್ಚು ಕಮ್ಮಿ ಭಾರತದ ಅಲ್ಪಸಂಖ್ಯಾತರಿಗೆ ಎಲ್ಲಿ ಬೇಜಾರಾಗ್ಬಿಡುತ್ತೋ ಈ ಈ ರೀತಿಯ ಒಂದು ಮೈಂಡ್ಸೆಟ್ನಲ್ಲಿ Congress ಇತ್ತು. ಆದರೆ ಯಾವಾಗ ಜನಸಂಘ ಹಾಗೂ ನಂತರ BJP ಹುಟ್ಟಿ ಹಿಂದೂ ನ್ಯಾಷನಲಿಸಂ ಮೂಲಕ ನೆಲ ಕಂಡುಕೊಳ್ಳೋಕೆ ಶುರು ಮಾಡಿದ್ರು, ಆಗ Congress ಇನ್ನಷ್ಟು ಗೊಂದಲ ಆಯ್ತು ಅವರಿಗೆ. ಮುಂಚೆ ಹಗ್ಗದ ಮೇಲೆ ಹಿಂಗೆ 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 ನಡೀತಾ ಇದ್ದವರು ಈಗ ಫುಲ್ ಓಲಾಟ ಶುರು ಮಾಡಿಬಿಟ್ರು, ಫುಲ್ ಬೀಳಕ್ಕೆ ಶುರು ಮಾಡಿದ್ರು. ಒಂದ್ಸಲ ಈ ಕಡೆ ಒಂದ್ಸಲ ಆ ಕಡೆ ಹೆಂಗೆ ಹೆಂಗೋ ಬೀಳಕ್ಕೆ ಶುರು ಮಾಡಿದ್ರು. ಶಹಬಾನೋ ಕೇಸಲ್ಲಿ ರಾಜೀವ್ ಗಾಂಧಿ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಸಡ್ಡು ಹೊಡೆದು ಭಾರತದಲ್ಲಿ ಮುಸ್ಲಿಂ ಸಮುದಾಯದ ಧಾರ್ಮಿಕ ನಂಬಿಕೆಗಳ ಪರವಾಗಿ ನಿಂತ್ಕೊಂಡ್ರು. ಅದಾದ್ಮೇಲೆ ಅಯ್ಯೋ ಈಗ ಹಿಂದೂಗಳು ಬೇಜಾರು ಮಾಡ್ಕೊಳ್ತಾರಲ್ಲ ಅಂತ ಹೇಳಿ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ಅದಕ್ಕೆ ಹಾಕಿದ್ದ ಬೀಗವನ್ನ ಇದೇ ರಾಜೀವ್ ಗಾಂಧಿ ಓಪನ್ ಮಾಡಿಸಿ ಹಿಂದೂ ಅಂತ ಹೇಳೋಕೆ ನಾನು ಗರ್ವ ಪಡ್ತೀನಿ ಅಂತ ಹೇಳಿ ಉತ್ತರ ಪ್ರದೇಶಕ್ಕೆ ಹೋಗಿ ಡಿಕ್ಲೇರ್ ಮಾಡಿದ್ರು. ಎಲೆಕ್ಷನ್ ರ್ಯಾಲಿಯನ್ನು ಆರಂಭ ಮಾಡಿದ್ರಲ್ಲ, ಚುನಾವಣಾ ಪ್ರಚಾರವನ್ನ, ನನಗೆ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಗರ್ವ ಇದೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟರು. Ayodhya ಯಲ್ಲಿ ಬೀಗವನ್ನ ರಾಜೀವ್ ಗಾಂಧಿ ಓಪನ್ ಮಾಡಿಸ್ಬಿಟ್ರು. ರಾಜೀವ್ ಗಾಂಧಿಯ ಈ ನಿರ್ಧಾರದಿಂದ Ayodhya ರಾಮ ಜನ್ಮಭೂಮಿ ಹೋರಾಟ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಈ ಚಳುವಳಿ ಜಾಸ್ತಿ ಆಯ್ತಾದರೂ ಕೂಡ ಅದರ ದೊಡ್ಡ ಅಡ್ವಾಂಟೇಜ್ ಸಿಕ್ಕಿದ್ದು BJP ಗೆ. ವಾಜಪೇಯಿ ಹಾಗೂ ಅಡ್ವಾಣಿ ರಥಯಾತ್ರೆಗಳನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಕನ್ಫ್ಯೂಸ್ ಆದ Congress ಸರ್ಕಾರ ಅವರನ್ನ ಬಂಧಿಸೋ ಕೆಲಸ ಮಾಡ್ತು. ಯು ಪಿಯಲ್ಲಿ ಕರಸೇವಕರ ವಿರುದ್ಧ Congress ಸರ್ಕಾರ ಕ್ರಮಗಳನ್ನು ಕೈಗೊಳ್ತು. ಸೊ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಗರ್ವ ಇದೆ, ಹೆಮ್ಮೆ ಇದೆ ನನಗೆ ಅಂತ ಹೇಳಿ ಬೀಗವನ್ನ ಓಪನ್ ಮಾಡಿಸಿದರೂ ಕೂಡ ಅದರ ಅಡ್ವಾಂಟೇಜನ್ನು ದೊಡ್ಡ ಪ್ರಮಾಣದಲ್ಲಿ BJP ತಗೊಂಡಾಗ BJP ಆ ವಿಚಾರದಲ್ಲಿ ಇನ್ನಷ್ಟು ಅಗ್ರೆಸಿವ್ ಆಗಿ ಹೋದಾಗ, ಅವರಿಗೆ ಲಾಭ ಆಗೋ ಲಕ್ಷಣಗಳು ಕಂಡು ಬಂದಾಗ ಅದನ್ನು ತಡೆಯೋಕೆ Congress ಪ್ರಯತ್ನ ಪಡ್ತು. ಅಗೇನ್ ಇದರ ಪರಿಣಾಮ ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿಯನ್ನು Congress ಹೊತ್ಕೊಳ್ತು. ಜೊತೆಗೆ ಬಾಬ್ರಿ ಮಸೀದಿ ಧ್ವಂಸ ಆಗಿದ್ದ ಟೈಮ್ನಲ್ಲಿ ಪಿ ವಿ ನರಸಿಂಹರಾವ್ Congress ನಿಂದ ಪ್ರಧಾನಿಯಾಗಿದ್ದರು. ಅವರು ಉದ್ದೇಶಪೂರ್ವಕವಾಗಿ ಈ ಘಟನೆಗೆ ಒಂದು ರೀತಿ ಸೈಲೆಂಟ್ ಪರ್ಮಿಷನ್ ಕೊಟ್ಟ ರೀತಿಯಲ್ಲಿ ಘಟನೆ ಆಗೋದಕ್ಕೆ ಅವರು ಬಿಟ್ಟುಬಿಟ್ರು, ಅನುವು ಮಾಡಿಕೊಟ್ರು ಅಥವಾ ಸುಮ್ಮನಿದ್ರು, ಏನು ಕ್ರಮ ಕೈಗೊಳ್ಳಲಿಲ್ಲ ಅನ್ನೋ ಟೀಕೆಗಳನ್ನು ಮಾಡಲಾಯಿತು. ನರಸಿಂಹರಾವ್ ಅವರ ಬಿಳಿ ಪಂಚೆಯೊಳಗೆ ಆರ್ ಎಸ್ ಎಸ್ನ ಕಾಕಿ ಚಡ್ಡಿ ಇದೆ ಅನ್ನೋ ಟೀಕೆಗಳನ್ನು ಕೂಡ ಮಾಡಲಾಯಿತು. ಇದೇ ಕಾರಣಕ್ಕೆ ನರಸಿಂಹರಾವ್ ಅವರನ್ನ Congress ಆಮೇಲೆ ಮೂಲೆ ಗುಂಪು ಮಾಡ್ತು. BJP ಯಿಂದ ಮೊದಲ ಬಾರಿ ಪ್ರಧಾನಿಯಾದವರು ವಾಜಪೇಯಿ ಅವರು ಅಂತ BJP ಅವರು ಹೇಳಿದಾಗ Congress ನ ಕೆಲ ಮುಖಂಡರೇ ಕಾಲೆಳಿತಾರೆ ಇವತ್ತಿಗೂ ಕೂಡ. ರೀ, ನರಸಿಂಹರಾವ್ ಅವ್ರನ್ನ ಬಿಟ್ರಲ್ರಿ, ಮೊದಲ BJP ಪ್ರಧಾನಿ ನರಸಿಂಹರಾವ್ ಅಂತ ಹೇಳಿ ಟೀಕೆಯನ್ನು ಮಾಡಲಾಗತ್ತೆ ಅವ್ರ ಮೇಲೆ. ಜೊತೆಗೆ ನರಸಿಂಹರಾವ್ ಕೊಂಚ ಬಲಪಂಥೀಯ ನಿಲುವನ್ನ ಹೊಂದಿದ್ರು ಅನ್ನೋ ಕಾರಣಕ್ಕಾಗಿ ಅವ್ರನ್ನ Congress ಮೂಲೆ ಗುಂಪು ಮಾಡ್ತು. ಅವರು ಕಾಲವಾದ ಮೇಲೆ ಅವರಿಗೊಂದು ಸರಿಯಾದ ಸ್ಮಾರಕವನ್ನ ಕೂಡ Congress ಮಾಡಲಿಲ್ಲ, ಅವರನ್ನು ನೆನಪು ಮಾಡಿಕೊಳ್ಳಿಲ್ಲ. ಈ ಎಲ್ಲ ಬೆಳವಣಿಗೆಗಳಿಂದ Congress ಹಿಂದೂ ವಿರೋಧಿ ಪಾರ್ಟಿ ಅನ್ನೋ ಹಣೆಪಟ್ಟಿಯನ್ನು ಪಡ್ಕೊಳ್ಳಿಕ್ಕೆ ಕಾರಣ ಆಯಿತು. ಜೊತೆಗೆ BJP ಹಿಂದೂ ಪರ ಸಂಘಟನೆಗಳು ಕೂಡ ಇದೇ ರೀತಿಯಲ್ಲಿ Congress ವಿರುದ್ಧ ದಾಳಿ ಮಾಡಿದ್ವು. ಜೊತೆಗೆ ಮೋದಿ ಹಾಗೂ ಅಮಿತ್ ಶಾ ರಾಷ್ಟ್ರೀಯ ರಾಜಕಾರಣಕ್ಕೆ ಬಂದಾಗ Ram Mandir ವಿಚಾರ ಮತ್ತೆ ದೊಡ್ಡದಾಗಿ ಮುನ್ನೆಲೆಗೆ ಬಂತು. ಎಷ್ಟರ ಮಟ್ಟಿಗಂದ್ರೆ BJP ಮೊದಲಿಂದಲೂ ಕೂಡ Ram Mandir ವಿಚಾರವನ್ನು ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡೇ ಬಂದಿತ್ತು. ಅದನ್ನು ಇನ್ನಷ್ಟು ಎಫೆಕ್ಟಿವ್ ಆಗಿ ಹೇಳ್ತು. ನಾವು ಅಧಿಕಾರಕ್ಕೆ ಬಂದರೆ ಕಾನೂನಾತ್ಮಕವಾಗಿ Ram Mandir ನಿರ್ಮಾಣಕ್ಕೆ ಕ್ರಮ ಕೈಗೊಳ್ತೀವಿ ಅಂತ BJP ಹೇಳ್ತಾ ಬಂತು. ಅದನ್ನು ಹೇಳಿನೇ ಚುನಾವಣೆಗೆ ಹೋದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದರು, ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅಧಿಕಾರಕ್ಕೆ ಬಂದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Ayodhya ತೀರ್ಪು ಕೂಡ ಬಂತು. ಆ ತೀರ್ಪು ಬಂದಾಗ ನೋಡಿ, ಫೈನಲಿ ನಾವು ಫೈಟ್ ಮಾಡಿ ಮಂದಿರ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ BJP ಹೇಳ್ತು. ಅದರಂತೆ ಈಗ ರಾಮ ಮಂದಿರವನ್ನ ನಿರ್ಮಾಣ ಕೂಡ ಮಾಡಿದೆ BJP. ಈಗ Congress ನಾವೀಗ ಏನು ಮಾಡೋದು ಅನ್ನೋ ಕನ್ಫ್ಯೂಷನ್ ಅಲ್ಲಿದೆ. ಸದ್ಯಕ್ಕೆ Congress ನಾಯಕ ವೇಣುಗೋಪಾಲ್ Congress ಗೆ ಇನ್ವಿಟೇಷನ್ ಕೊಟ್ಟಿರೋದಕ್ಕೆ ಖುಷಿ ಅಂತ ಹೇಳಿದ್ದಾರೆ. ಆದರೆ Congress ಪಾರ್ಟಿ ಕಡೆಯಿಂದ ಕಾರ್ಯಕ್ರಮಕ್ಕೆ ಹೋಗ್ತೀರಾ ಇಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ಉತ್ತರವನ್ನು ಕೊಟ್ಟಿಲ್ಲ. ಇಲ್ಲಿ ಗೊಂದಲ ಅನ್ನೋದಕ್ಕಿಂತ ಹೆಚ್ಚಾಗಿ ಹೋದ್ರೆ ಅಥವಾ ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ಹೋದ್ರೆ ಹೆಂಗ್ ಪೆಟ್ಟು ತಿನ್ಬೇಕಾಗತ್ತೆ, ಹೋಗ್ಲಿಲ್ಲ ಅಂದ್ರೆ ಎಲ್ಲಿ ಪೆಟ್ಟು ಬೀಳುತ್ತೆ ಅನ್ನೋ ಲೆಕ್ಕಾಚಾರವನ್ನ Congress ಇನ್ನೂ ಕೂಡ ಹಾಕ್ತಾ ಇದೆ. ಬಟ್ ಅವರು ಲೇಟ್ ಮಾಡಿದಷ್ಟು ಕೂಡ ಅವ್ರ ಮೇಲೆ ಪ್ರಶ್ನೆಗಳ ಸುರಿಮಳೆ ಜಾಸ್ತಿ ಆಗ್ತಾ ಇದೆ. ಒಂದು ವೇಳೆ Congress ನವರು ಹೋದ್ರೆ BJP ಗೆ ಮತ್ತು Narendra Modi ಅವರಿಗೆ ಚುನಾವಣೆ ಹೊತ್ತಲ್ಲಿ ದೊಡ್ಡ ಪ್ಲಸ್ ಆಗತ್ತೆ ಅದು. ನಾ Ram Mandir ಕಟ್ಟಿದ್ವಿ ನೋಡಿ, Congress ನವರು ಬಂದು ಕೂತ್ಕೊಂಡಿದ್ದಾರೆ ಇಲ್ಲಿ Inauguration ಗೆ ಅನ್ನೋ ಪ್ರೊಜೆಕ್ಷನ್ ಆಗತ್ತೆ. ಶತಮಾನಗಳಿಂದ ವಿವಾದಕ್ಕೀಡಾಗಿದ್ದ ಇಲ್ಲಿನ ಬಹುಸಂಖ್ಯಾತರ ಪವಿತ್ರ ಕ್ಷೇತ್ರವಾಗಿದ್ದ ಸ್ಥಳವನ್ನ ನಾವು ಮುಕ್ತಿ ಕೊಡಿಸಿದ್ವಿ, ನಾವು ಮಂದಿರವನ್ನ ಕೂಡ ಕಟ್ಟಿ ತೋರಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ನೋಡಿ ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ, Congress ನವರು ಎಲ್ಲರೂ ಬಂದು ಹೆಂಗೆ ಕೂತ್ಕೊಂಡಿದ್ದಾರೆ ನೋಡಿ, ಇದು ನಮ್ಮಿಂದ ಆಗಿದ್ದು ಅಂತ BJP ಹೇಳುತ್ತೆ. ಇದರಿಂದ BJP ಗೆ ಎಷ್ಟು ಪ್ಲಸ್ ಆಗುತ್ತೋ ಸೇಮ್ ಟೈಮ್ Congress ನ ಅಲ್ಪಸಂಖ್ಯಾತ ಮತ ಬ್ಯಾಂಕ್ಗಳು, ಅದರಲ್ಲೂ ಕೂಡ ಮುಸ್ಲಿಂ ಮತ ಬ್ಯಾಂಕ್ಗಳು ನಮ್ಮನ್ನ ಹೆಂಗೆ ನೋಡಬಹುದು ಅನ್ನೋ ಒಂದು ಆತಂಕ ಕೂಡ Congress ಪಾರ್ಟಿಯನ್ನ ಕಾಡ್ತಾ ಇದೆ. ಹೀಗಾಗಿ Congress ಗೆ ಹೋದರೂ ಒಂದಷ್ಟು ಅಳುಕು, ಹೋಗಲಿಲ್ಲ ಅಂದ್ರೂ ಕೂಡ ಪಕ್ಷದಲ್ಲಿ ಒಂದಷ್ಟು ದೊಡ್ಡ ವರ್ಗದಿಂದ ಬಾಯಿ ಬಂದಂಗೆ ಬೈಸ್ಕೋಬೇಕಾಗತ್ತೆ, ಪಕ್ಷದಲ್ಲೇ ಆಮೇಲೆ ಎಲ್ಲರೂ ಟೀಕೆ ಮಾಡೋಕೆ ಶುರು ಮಾಡ್ತಾರೆ. ಈ ಅಳುಕು ಕೂಡ ಕಾಡೋಕೆ ಶುರುವಾಗಿದೆ. ಒಂದು ವೇಳೆ Congress ಏನೋ ಗಟ್ಟಿ ನಿರ್ಧಾರ ಮಾಡಿ ತನ್ನ ಅಲ್ಪಸಂಖ್ಯಾತ ಹಾಗೂ ಸೆಕ್ಯುಲರ್ ಮತಗಳನ್ನ ಭದ್ರ ಮಾಡಿಕೊಳ್ಳೋಕ್ಕೋಸ್ಕರ ಅವರು ಬರಲ್ಲ ಅಂತ ಹೇಳಿದ್ರು ಅಂತ ಅನ್ಕೊಳ್ಳಿ, ನಾವು ಜಾತ್ಯತೀತ ಪಕ್ಷ, ನಾವು ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ಹೇಳಿದ್ರು ಅಂತ ಅನ್ಕೊಳ್ಳಿ. ಆಗ BJP ಏನು ಹೇಳುತ್ತೆ? ರಾಮ ಮಂದಿರಕ್ಕೆ ಇಡೀ ವಿಶ್ವದ ದೇಶದ ಎಲ್ಲ ಹಿಂದೂಗಳು ಒಂದಾದರೂ ಕೂಡ Congress ನವರು ಮಾತ್ರ ಬರಲಿಲ್ಲ, ನೋಡಿ ಅವರ ಪ್ರಯಾರಿಟಿ ಎಲ್ಲಿದೆ ಅಂತ BJP ಪ್ರಶ್ನೆಯನ್ನ ಕೇಳೇ ಕೇಳುತ್ತೆ. ಇದೇ ಕಾರಣಕ್ಕೆ ನಾವು ಆರಂಭದಲ್ಲೇ ಹೇಳಿದ್ದು Congress ಧರ್ಮ ಸಂಕಟದಲ್ಲಿದೆ ಅಂತ ಹೇಳಿ, ಭಯಂಕರ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಫಜೀತಿಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತ. ಅತ್ಯಂತ ಸುಡು ಸುಡು ತುಪ್ಪ ಗಂಟ್ಲು ತನಕ ಇಳಿದು ಬಿಟ್ಟಿದೆ. ಈಗ ನುಂಗಿದ್ರೆ ಗಂಟ್ಲಿಂದ ಹೊಟ್ಟೆ ತನಕನೂ ಸುಡುತ್ತೆ. ಉಗಿಯೋಣ ಅಂತ ಹೇಳಿದ್ರೆ ತುಪ್ಪ ಲಾಸ್ ಆಗುತ್ತೆ, ಜೊತೆಗೆ ವಾಪಸ್ ಬರ್ಬೇಕಾದ್ರೂ ಕೂಡ ಬಾಯಿ ತನಕ ಸುಡುತ್ತೆ ಅದು ಗಂಟ್ಲಿಂದ. ಒಟ್ಟಲ್ಲಿ ಸುಡೋದು ಗ್ಯಾರಂಟಿ ಅನ್ನೋ ಲಕ್ಷಣದಲ್ಲಿ ಆ ರೀತಿಯ ಒಂದು ಧರ್ಮ ಸಂಕಟದ ಪರಿಸ್ಥಿತಿಯಲ್ಲಿ Congress ಪಾರ್ಟಿ ಇದೆ. ಲೆಫ್ಟ್ ಪಾರ್ಟೀಸ್ ಥರ, ಎಡಪಕ್ಷಗಳ ಥರ ನಾವು ಬರಲ್ಲ ರೀ, ನಾವು ನಂಬೋದೇ ಇಲ್ಲ ಇದನ್ನೆಲ್ಲ ಅಂತೇಳಿ ಹೇಳಕ್ ಬರೋದಿಲ್ಲ Congress ಪಾರ್ಟಿ. ಇದೇ ಕಾರಣಕ್ಕೆ Congress ನ ಒಳಗೇನೆ ಆಗಲೇ ಹೇಳಿದ ಹಾಗೆ ನಿಮಗೆ ಬೈಯೋಕೆ ಶುರು ಮಾಡ್ತಾರೆ ಕೆಲವರು ಅಂತ ಹೇಳಿದ್ವಲ್ಲ, ಅದು ಆಗ್ತಾ ಇದೆ. ಕೆಲವರು ಮಂದಿರ ಪರವಾಗಿ ಓಪನ್ ಹೇಳಿಕೆ ಕೊಡ್ತಾ ಇದ್ದಾರೆ, ಕೆಲವರು ವಿರುದ್ಧವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಮಧ್ಯಪ್ರದೇಶದ ದಿಗ್ವಿಜಯ್ ಸಿಂಗ್, ಕಮಲ್ನಾಥ್ ಮುಂತಾದ ನಾಯಕರು ರಾಮ ಮಂದಿರಕ್ಕೆ ನಮ್ಮದು ಕೊಡುಗೆ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ದುಡ್ಡನ್ನು ಕೊಟ್ಟಿದ್ದೀವಿ, BJP ಮಾತ್ರ ಕ್ರೆಡಿಟ್ ತಗೊಳ್ಳೋದೇನಕ್ಕೆ, ನಾವು ಕೂಡ ದುಡ್ಡನ್ನು ಹಾಕಿದ್ದೀವಿ ಅಂತ ಕೆಲ Congress ನಾಯಕರು ಹೇಳ್ತಾ ಇದ್ದಾರೆ. ಸೇಮ್ ಟೈಮ್ Congress ನ ಇನ್ನೊಂದಷ್ಟು ನಾಯಕರು ರಾಮ ಮಂದಿರ ವಿರೋಧಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. Congress ನ Sam Pitroda, ರಾಜೀವ್ ಗಾಂಧಿ ಕಾಲದ ಹಳೆ ತಲೆ, ಸದ್ಯಕ್ಕೆ ಇವರು ಇಂಡಿಯನ್ ಓವರ್ಸೀಸ್ Congress ನ ಅಧ್ಯಕ್ಷರು. ಇವ್ರನ್ನ ಭಾರತದ ಟೆಲಿಕಾಂ ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ರಾಜೀವ್ ಗಾಂಧಿ ಒಟ್ಟಿಗೆ ಸೇರಿಕೊಂಡು ಟೆಕ್ನಾಲಜಿಗಳನ್ನ ಭಾರತಕ್ಕೆ ತರೋದ್ರಲ್ಲಿ ಇವ್ರ ಕೊಡುಗೆ ಇದೆ ಅಂತ ಇವ್ರನ್ನ ಗುರುತಿಸಲಾಗುತ್ತೆ. ಸೊ ಇವರು ರಾಮ ಮಂದಿರ ಕಾರ್ಯಕ್ರಮವನ್ನು ವಿರೋಧಿಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತ ತಪ್ಪು ದಾರಿಯಲ್ಲಿ ಹೋಗ್ತಿದೆ, ರಾಮ ಮಂದಿರ ರಾಷ್ಟ್ರೀಯ ವಿಚಾರ ಆಗ್ತಿರೋದಕ್ಕೆ ಕಳವಳ ಇದೆ, ದೇಶದಲ್ಲಿ ಮೂಲ ಸೌಕರ್ಯದಂಥ ಕೆಲಸಗಳ ಬಗ್ಗೆ ಸರ್ಕಾರ ಗಮನ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ Congress ನಾಯಕರಿಗೇನೆ ರಾಮ ಮಂದಿರ ವಿಚಾರದಲ್ಲಿ ಒಂದು ಒಪಿನಿಯನ್ಗೆ ಬರಕ್ಕೆ ಸದ್ಯಕ್ಕೆ ಸಾಧ್ಯ ಆಗಿಲ್ಲ. ಟೈಮ್ ತಗೊಳ್ತಿದ್ದಾರೆ. ಟೈಮ್ ತಗೊಂಡಷ್ಟು ಕೂಡ ಜನ ಇನ್ನಷ್ಟು ತೀಕ್ಷ್ಣವಾಗಿ ಕಣ್ಣಿಟ್ಟು ಇವ್ರನ್ನ ನೋಡೋಕೆ ಶುರು ಮಾಡ್ತಾರೆ. ಅವಾಗ ಇನ್ನಷ್ಟು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಳ್ಳೋ ಲಕ್ಷಣ ಕಾಣಿಸ್ತಾ ಇದೆ. ಇಲ್ಲಿ ಕೇವಲ Congress ಗೆ ಮಾತ್ರ ಅಲ್ಲ, I N D I A ಮೈತ್ರಿಕೂಟದ ಬಹುತೇಕರಿಗೆ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೆಲವರು ಸದ್ಯಕ್ಕೆ ಒಂದ್ ಸೈಡ್ ನಿಂತ್ಕೊಳ್ತಿದ್ದಾರೆ, ಎನ್ ಸಿ ಪಿ ಏನೂ ಹೇಳಲಿಲ್ಲ. ಆ ಕಡೆ ಮಮತಾರ ಟಿ ಎಂ ಸಿ ಕೂಡ ರಾಮ ಮಂದಿರ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳಿ ಡಿಸಿಷನ್ ತಗೊಳ್ತಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಮೈತ್ರಿಕೂಟದಲ್ಲಿರೋ ಮುಸ್ಲಿಂ ಲೀಗ್ನಂಥ ಪಕ್ಷಗಳು ಇದ್ರ ಬಗ್ಗೆ ಏನು ಹೇಳಿಕೆ ಕೊಟ್ಟಿಲ್ಲ. ಅವರು ಹೋಗೋದು ಕೂಡ ಸದ್ಯದ ಮಟ್ಟಿಗೆ ಯಾವುದೇ ಕನ್ಫರ್ಮೇಷನ್ ಇಲ್ಲ. ಈ ಕಡೆ ಕೇಜ್ರಿವಾಲ್ರ ಆಮ್ ಆದ್ಮಿ ಪಾರ್ಟಿ ಕೂಡ ಏನೂ ಹೇಳಿಲ್ಲ.
ಆದರೆ ಅವರು ಈ ಹಿಂದಿನಿಂದಲೂ Ram Mandir ದ ಪರವಾಗಿದ್ದಾರೆ. ಖುದ್ದು Arvind Kejriwal ನಾನು ಹಿಂದೂ, ನಾನು Ram Mandir ಕ್ಕೆ ಹೋಗ್ತೀನಿ ಅಂತ ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು. ಉದ್ಧವ್ ಠಾಕ್ರೆ ಅಂತೂ ಈ ವಿಚಾರದಲ್ಲಿ ಬಾಯಿನೇ ಬಿಡೋಕ್ಕಾಗಲ್ಲ, ಹೋಗಲೇಬೇಕಾಗತ್ತೆ ಅವರು ಎಲ್ಲ ತಮ್ಮ ರಾಜಕೀಯ ಲೆಕ್ಕಾಚಾರಗಳನ್ನು ಬಿಟ್ಟು. ಶಿವಸೇನೆ, ಉದ್ಧವ್ ಠಾಕ್ರೆ ಶಿವಸೇನೆ, ಬಾಳಾ ಸಾಹೇಬ್ ಠಾಕ್ರೆಯ ಮಗ Ram Mandir ಉದ್ಘಾಟನೆ ನಾನು ಹೋಗಲ್ಲ ಅಂತ ಹೇಳಕ್ಕೆ ಅವರು ಬೈ ಡಿಫಾಲ್ಟ್ ಅವ್ರಿಗೆ ಬರೋದೇ ಇಲ್ಲ, ಆಪರ್ಚುನಿಟಿನೇ ಅವ್ರಿಗಿಲ್ಲ. But still I N D A ಕೂಟದಲ್ಲಿರೋದ್ರಿಂದ ಏನು ಮಾಡ್ತಾರೆ ಅಂತ ನೋಡಬೇಕು. ಇನ್ನು ಉತ್ತರ ಪ್ರದೇಶದಲ್ಲಿ BJP ಗೆ ಪ್ರಬಲ ಸ್ಪರ್ಧಿಯಾಗಿರೋ ಎಸ್ ಪಿ ಕೂಡ Ram Mandir ಕಾರ್ಯಕ್ರಮಕ್ಕೆ ಹೋಗ್ತೀವಿ ಅಂತ ಹೇಳಿದೆ. ಇನ್ನು ಡಿ ಎಂ ಕೆ ಇದರ ಬಗ್ಗೆ ಡಿಸೈಡ್ ಮಾಡಿಲ್ಲ ಅಂದ್ರೂ ಕೂಡ ಅವರು ಹೋಗೋದು ಸದ್ಯಕ್ಕೆ ಡೌಟ್ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಡಿ ಎಂ ಕೆ ಅವರು I N D I A ಅಲಯನ್ಸ್ನಲ್ಲಿ ನೋಡಿ BJP ಇದನ್ನ Ram Mandir ಕಟ್ಟಿದ್ದನ್ನು ಚೆನ್ನಾಗಿ ಅಯ್ಯೋ ಬಳಸ್ಕೊಳ್ತಾರೆ ಅವರು, ಹುಷಾರಾಗಿರಿ ಅಂತ ಅಲಯನ್ಸ್ ಪಾರ್ಟ್ನರ್ಗಳನ್ನ ಅಲರ್ಟ್ ಎಲ್ಲ ಮಾಡಿದ್ರಂತೆ ಈ ಹಿಂದೆ. ಹೀಗಾಗಿ ಅವ್ರ ಕಾರ್ಯಕ್ರಮಕ್ಕೆ ಹೋಗೋದು ಡೌಟ್ ಅನ್ನೋ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ Kapil Sibal ಅವರದ್ದು. ಅವ್ರು ಏನ್ ಹೇಳಿದ್ದಾರೆ, Ram Mandir ಉದ್ಘಾಟನೆಗೆ ಹೋಗಲ್ಲ ಅಂತ ಹೇಳಿದ್ದಾರೆ. ರಾಮ ನನ್ನ ಮನಸ್ಸಲ್ಲಿದ್ದಾನೆ, ನನಗೆ ಶೋ ಆಫ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ Congress ಗುರುವಾಗಿದ್ದಂಥ Kapil Sibal ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗಮನಿಸಬೇಕಾದ ಅಂಶ ಅಂದ್ರೆ Ayodhya ವಿಚಾರಣೆ ಟೈಮ್ನಲ್ಲಿ ಸುನ್ನಿ ವಕ್ಫ್ ಬೋರ್ಡ್ ಪರ ವಾದ ಮಾಡಿದ್ದು ಇದೇ Kapil Sibal, ಮುಸ್ಲಿಂ ಪಕ್ಷದ ಪರ. ಬಹುಶಃ ಅದೇ ಕಾರಣಕ್ಕಾಗಿ ಇಷ್ಟು ದಿವಸ ಯಾವ್ದನ್ನು ಫೈಟ್ ಮಾಡ್ಕೊಂಬಂದಿದ್ದೆ, ಅಲ್ಲಿಗೆ ನಾನು ಹೋಗಬೇಕಾಗತ್ತೆ, ಆ ಲೆಕ್ಕಾಚಾರ ಅವ್ರಿಗೆ ಇದೆಯೋ ಇಲ್ಲೋ, ಯಾವ ಥರ ಯಾವ ಲೆಕ್ಕಾಚಾರ ಅಂತ ಗೊತ್ತಿಲ್ಲ, ಬಟ್ ಹೋಗಲ್ಲ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಜನವರಿ ಇಪ್ಪತ್ತೆರಡಕ್ಕೆ ನಡೆಯಲಿರೋ Ram Mandir ಧಾರ್ಮಿಕವಾಗಿ ಎಷ್ಟು ಇಂಪಾರ್ಟೆನ್ಸ್ ಪಡ್ಕೊಳ್ತಾ ಇದೆಯೋ, ದೇಶದ ಪಾಲಿಟಿಕ್ಸ್ನಲ್ಲೂ ಕೂಡ ದೊಡ್ಡ ಚರ್ಚೆಯ ವಸ್ತುವಾಗಿದೆ ಹಾಗೂ ಪೋಲರೈಸಿಂಗ್ ಫ್ಯಾಕ್ಟರ್ ಆಗಿದೆ. ಧ್ರುವೀಕರಣ ಆಗ್ತಾ ಇದೆ. ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರು ಕೂಡ ಪಕ್ಷಾತೀತವಾಗಿ ಡಿವೈಡ್ ಆಗ್ತಿದ್ದಾರೆ, ಹರಿದು ಹಂಚಿ ಹೋಗ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈ ಬಗ್ಗೆ ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.